Welcome back. ಆರಿದ್ರ ರಣಮಳೆಯ ಆರ್ಭಟಕ್ಕೆ ಬಯಲ್ಸೀಮೆನಲ್ಲೇ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಇನ್ನು ಮಲೆನಾಡ್ ಕತೆ ಏನಿರಬೇಕು? ಬಿಟ್ಟು ಬಿಡದೆ ಸುರಿತಾ ಇರೋ ನಿರಂತರವಾದ ಮಳೆಗೆ ಮಲೆನಾಡು, ಶಿವಮೊಗ್ಗ, Chikkamagaluru ಜಿಲ್ಲೆಗಳು ತತ್ತರಿಸಿ ಹೋಗಿದ್ದಾವೆ. ಜನ ಮಳೆಯ ಅವಾಂತರಗಳಿಂದಾಗಿ ಹೈರಾಣಾಗಿ ಹೋಗಿದ್ದಾರೆ.
ಮಲೆನಾಡಿನಲ್ಲಿ ಆರಿದ್ರ ಮಳೆಯ ಆರ್ಭಟ. ಹೇಮಾವತಿ ಅಬ್ಬರಕ್ಕೆ ಕಾಫಿ ತೋಟ ಜಲಾವೃತ. ಮಲೆನಾಡಿನಾದ್ಯಂತ ಆರಿದ್ರ ಮಳೆ ಆರಂಭದಲ್ಲೇ ಆತಂಕ ಸೃಷ್ಟಿಸಿದೆ. ಬಾನಿಗೆ ತೂತು ಬಿದ್ದಂತೆ ಸುರಿಯುತ್ತಿರುವ ಮಳೆ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. Chikkamagaluru ಜಿಲ್ಲೆಯಲ್ಲಿ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಹೇಮಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಮೂಡಿಗೆರೆಯ ಹೆಸಗೋಡುವಿನಲ್ಲಿ ಕಾಫಿ ತೋಟ ಜಲಾವೃತವಾಗಿದೆ. ಇತ್ತ ಕೊಪ್ಪ ತಾಲೂಕಿನ ಹುತ್ತಿನಗದ್ದೆಯಲ್ಲಿ ಮನೆ ಹಿಂಭಾಗ ಭಾರೀ ಪ್ರಮಾಣದಲ್ಲಿ ಧರೆ ಕುಸಿದಿದೆ. ಗುಡ್ಡ ಮತ್ತಷ್ಟು ಕುಸಿಯುವ ಆತಂಕವಿದ್ದು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಶಿವಮೊಗ್ಗದಲ್ಲೂ ಮಳೆ ಆರ್ಭಟ ಜೋರಾಗಿದೆ. ಮಂಡಘಟ್ಟ ಬಳಿ ರಾಜ್ಯ ಹೆದ್ದಾರಿ ಇಪ್ಪತ್ತಾರರಲ್ಲಿ ಮರ ಬಿದ್ದ ಕಾರಣ ವಾಹನ ಸಂಚಾರಕ್ಕೆ ತೊಡಕು ಉಂಟಾಯಿತು. ಪ್ರಳಯಾಂತಕ ಮಳೆಯ ಅಬ್ಬರಕ್ಕೆ ಜನಜೀವನ ದುಸ್ತರವಾಗಿದೆ. ಮಳೆ ಅಬ್ಬರ ಒಂದ್ ಕಡೆಯಾದ್ರೆ ಮಳೆ ಅವಾಂತರಕ್ಕೆ ಬದುಕು ಮೂರಾ ಬಟ್ಟೆಯಾಗಿದೆ. ಚಿಕ್ಕಮಗಳೂರಿನಿಂದ ಚೇತನ್ ಪದ್ಮಶಾಲಿ ಜೊತೆ ಭೀಮಾ ನಾಯ್ಕ್, ರಿಪಬ್ಲಿಕ್ ಕನ್ನಡ.
ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. Chikkamagaluru ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆರ್ಭಟ ಇರೋದ್ರಿಂದ ಐದು ತಾಲೂಕಿನ ಅಂಗನವಾಡಿ ಹಾಗೂ ಶಾಲೆಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಇಲ್ಲೆಲ್ಲ ಅಂಗನವಾಡಿ ಹಾಗೂ ಶಾಲೆಗಳಿಗೆ ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ನೋಟಿಸ್ ಕಳಿಸಿದ್ದಾರೆ. ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಮಳೆ ಆರ್ಭಟದ ಹಿನ್ನೆಲೆಯಲ್ಲಿ ನಾಳೆ ಶಾಲಾ ಶಾಲೆಗೆ ರಜೆ ಇರುತ್ತೆ. Welcome back. ಆರಿದ್ರ ರಣಮಳೆಯ ಆರ್ಭಟಕ್ಕೆ ಬಯಲ್ಸೀಮೆನಲ್ಲೇ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಇನ್ನು ಮಲೆನಾಡ್ ಕತೆ ಏನಿರಬೇಕು? ಬಿಟ್ಟು ಬಿಡದೆ ಸುರಿತಾ ಇರೋ ನಿರಂತರವಾದ ಮಳೆಗೆ ಮಲೆನಾಡು, ಶಿವಮೊಗ್ಗ, Chikkamagaluru ಜಿಲ್ಲೆಗಳು ತತ್ತರಿಸಿ ಹೋಗಿದ್ದಾವೆ. ಜನ ಮಳೆಯ ಅವಾಂತರಗಳಿಂದಾಗಿ ಹೈರಾಣಾಗಿ ಹೋಗಿದ್ದಾರೆ.
ಮಲೆನಾಡಿನಲ್ಲಿ ಆರಿದ್ರ ಮಳೆಯ ಆರ್ಭಟ. ಹೇಮಾವತಿ ಅಬ್ಬರಕ್ಕೆ ಕಾಫಿ ತೋಟ ಜಲಾವೃತ. ಮಲೆನಾಡಿನಾದ್ಯಂತ ಆರಿದ್ರ ಮಳೆ ಆರಂಭದಲ್ಲೇ ಆತಂಕ ಸೃಷ್ಟಿಸಿದೆ. ಬಾನಿಗೆ ತೂತು ಬಿದ್ದಂತೆ ಸುರಿಯುತ್ತಿರುವ ಮಳೆ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. Chikkamagaluru ಜಿಲ್ಲೆಯಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಹೇಮಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಮೂಡಿಗೆರೆಯ ಹೆಸಗೋಡುವಿನಲ್ಲಿ ಕಾಫಿ ತೋಟ ಜಲಾವೃತವಾಗಿದೆ. ಇತ್ತ ಕೊಪ್ಪ ತಾಲೂಕಿನ ಹುತ್ತಿನಗದ್ದೆಯಲ್ಲಿ ಮನೆ ಹಿಂಭಾಗ ಭಾರೀ ಪ್ರಮಾಣದಲ್ಲಿ ಧರೆ ಕುಸಿದಿದೆ. ಗುಡ್ಡ ಮತ್ತಷ್ಟು ಕುಸಿಯುವ ಆತಂಕವಿದ್ದು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಶಿವಮೊಗ್ಗದಲ್ಲೂ ಮಳೆ ಆರ್ಭಟ ಜೋರಾಗಿದೆ. ಮಂಡಘಟ್ಟ ಬಳಿ ರಾಜ್ಯ ಹೆದ್ದಾರಿ ಇಪ್ಪತ್ತಾರರಲ್ಲಿ ಮರ ಬಿದ್ದ ಕಾರಣ ವಾಹನ ಸಂಚಾರಕ್ಕೆ ತೊಡಕು ಉಂಟಾಯಿತು. ಪ್ರಳಯಾಂತಕ ಮಳೆಯ ಅಬ್ಬರಕ್ಕೆ ಜನಜೀವನ ದುಸ್ತರವಾಗಿದೆ. ಮಳೆ ಅಬ್ಬರ ಒಂದ್ ಕಡೆಯಾದ್ರೆ ಮಳೆ ಅವಾಂತರಕ್ಕೆ ಬದುಕು ಮೂರಾ ಬಟ್ಟೆಯಾಗಿದೆ. ಚಿಕ್ಕಮಗಳೂರಿನಿಂದ ಚೇತನ್ ಪದ್ಮಶಾಲಿ ಜೊತೆ ಭೀಮಾನಾಯ್ಕ್, ರಿಪಬ್ಲಿಕ್ ಕನ್ನಡ.
ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. Chikkamagaluru ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆರ್ಭಟ ಇರೋದ್ರಿಂದ ಐದು ತಾಲೂಕಿನ ಅಂಗನವಾಡಿ ಹಾಗೂ ಶಾಲೆಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಇಲ್ಲೆಲ್ಲ ಅಂಗನವಾಡಿ ಹಾಗೂ ಶಾಲೆಗಳಿಗೆ ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ನೋಟಿಸ್ ಕಳಿಸಿದ್ದಾರೆ. ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಮಳೆ ಆರ್ಭಟದ ಹಿನ್ನೆಲೆಯಲ್ಲಿ ನಾಳೆ ಶಾಲಾ ಶಾಲೆಗೆ ರಜೆ ಇರುತ್ತೆ. Welcome back. ಆರಿದ್ರ ರಣಮಳೆಯ ಆರ್ಭಟಕ್ಕೆ ಬಯಲ್ಸೀಮೆನಲ್ಲೇ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಇನ್ನು ಮಲೆನಾಡು ಕಥೆ ಏನಿರಬೇಕು? ಬಿಟ್ಟು ಬಿಡದೆ ಸುರಿತಾ ಇರೋ ನಿರಂತರವಾದ ಮಳೆಗೆ ಮಲೆನಾಡು, ಶಿವಮೊಗ್ಗ, Chikkamagaluru ಜಿಲ್ಲೆಗಳು ತತ್ತರಿಸಿ ಹೋಗಿದ್ದಾವೆ. ಜನ ಮಳೆಯ ಅವಾಂತರಗಳಿಂದಾಗಿ ಹೈರಾಣಾಗಿ ಹೋಗಿದ್ದಾರೆ.
ಮಲೆನಾಡಿನಲ್ಲಿ ಆರಿದ್ರ ಮಳೆಯ ಆರ್ಭಟ. ಹೇಮಾವತಿ ಅಬ್ಬರಕ್ಕೆ ಕಾಫಿ ತೋಟ ಜಲಾವೃತ. ಮಲೆನಾಡಿನಾದ್ಯಂತ ಆರಿದ್ರ ಮಳೆ ಆರಂಭದಲ್ಲೇ ಆತಂಕ ಸೃಷ್ಟಿಸಿದೆ. ಬಾನಿಗೆ ತೂತು ಬಿದ್ದಂತೆ ಸುರಿಯುತ್ತಿರುವ ಮಳೆ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ.
Chikkamagaluru ಜಿಲ್ಲೆಯಲ್ಲಿ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಹೇಮಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಮೂಡಿಗೆರೆಯ ಹೆಸಗೋಡುವಿನಲ್ಲಿ ಕಾಫಿ ತೋಟ ಜಲಾವೃತವಾಗಿದೆ. ಇತ್ತ ಕೊಪ್ಪ ತಾಲೂಕಿನ ಹುತ್ತಿನಗದ್ದೆಯಲ್ಲಿ ಮನೆ ಹಿಂಭಾಗ ಭಾರೀ ಪ್ರಮಾಣದಲ್ಲಿ ಧರೆ ಕುಸಿದಿದೆ. ಗುಡ್ಡ ಮತ್ತಷ್ಟು ಕುಸಿಯುವ ಆತಂಕವಿದ್ದು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಶಿವಮೊಗ್ಗದಲ್ಲೂ ಮಳೆ ಆರ್ಭಟ ಜೋರಾಗಿದೆ. ಮಂಡಘಟ್ಟ ಬಳಿ ರಾಜ್ಯ ಹೆದ್ದಾರಿ ಇಪ್ಪತ್ತಾರರಲ್ಲಿ ಮರ ಬಿದ್ದ ಕಾರಣ ವಾಹನ ಸಂಚಾರಕ್ಕೆ ತೊಡಕು ಉಂಟಾಯಿತು. ಪ್ರಳಯಾಂತಕ ಮಳೆಯ ಅಬ್ಬರಕ್ಕೆ ಜನಜೀವನ ದುಸ್ತರವಾಗಿದೆ. ಮಳೆ ಅಬ್ಬರ ಒಂದ್ ಕಡೆಯಾದ್ರೆ ಮಳೆ ಅವಾಂತರಕ್ಕೆ ಬದುಕು ಮೂರಾ ಬಟ್ಟೆಯಾಗಿದೆ. ಚಿಕ್ಕಮಗಳೂರಿನಿಂದ ಚೇತನ್ ಪದ್ಮಶಾಲಿ ಜೊತೆ ಭೀಮಾನಾಯ್ಕ್, Republic Kannada.
ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. Chikkamagaluru ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆರ್ಭಟ ಇರೋದ್ರಿಂದ ಐದು ತಾಲೂಕಿನ ಅಂಗನವಾಡಿ ಹಾಗೂ ಶಾಲೆಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಇಲ್ಲೆಲ್ಲ ಅಂಗನವಾಡಿ ಹಾಗೂ ಶಾಲೆಗಳಿಗೆ ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ನೋಟಿಸ್ ಕಳಿಸಿದ್ದಾರೆ. ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಮಳೆ ಆರ್ಭಟದ ಹಿನ್ನೆಲೆಯಲ್ಲಿ ನಾಳೆ ಶಾಲಾ ಶಾಲೆಗೆ ರಜೆ ಇರುತ್ತೆ. Welcome back. ಆರಿದ್ರ ರಣಮಳೆಯ ಆರ್ಭಟಕ್ಕೆ ಬಯಲ್ಸೀಮೆನಲ್ಲೇ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಇನ್ನು ಮಲೆನಾಡ್ ಕತೆ ಏನಿರಬೇಕು? ಬಿಟ್ಟು ಬಿಡದೆ ಸುರಿತಾ ಇರೋ ನಿರಂತರವಾದ ಮಳೆಗೆ ಮಲೆನಾಡು, ಶಿವಮೊಗ್ಗ, Chikkamagaluru ಜಿಲ್ಲೆಗಳು ತತ್ತರಿಸಿ ಹೋಗಿದ್ದಾವೆ. ಜನ ಮಳೆಯ ಅವಾಂತರಗಳಿಂದಾಗಿ ಹೈರಾಣಾಗಿ ಹೋಗಿದ್ದಾರೆ.
ಮಲೆನಾಡಿನಲ್ಲಿ ಆರಿದ್ರ ಮಳೆಯ ಆರ್ಭಟ, ಹೇಮಾವತಿ ಅಬ್ಬರಕ್ಕೆ ಕಾಫಿ ತೋಟ ಜಲಾವೃತ. ಮಲೆನಾಡಿನಾದ್ಯಂತ ಆರಿದ್ರ ಮಳೆ ಆರಂಭದಲ್ಲೇ ಆತಂಕ ಸೃಷ್ಟಿಸಿದೆ. ಬಾನಿಗೆ ತೂತು ಬಿದ್ದಂತೆ ಸುರಿಯುತ್ತಿರುವ ಮಳೆ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. Chikkamagaluru ಜಿಲ್ಲೆಯಲ್ಲಿ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಹೇಮಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಮೂಡಿಗೆರೆಯ ಹೆಸಗೋಡುವಿನಲ್ಲಿ ಕಾಫಿ ತೋಟ ಜಲಾವೃತವಾಗಿದೆ. ಇತ್ತ ಕೊಪ್ಪ ತಾಲೂಕಿನ ಹುತ್ತಿನಗದ್ದೆಯಲ್ಲಿ ಮನೆ ಹಿಂಭಾಗ ಭಾರೀ ಪ್ರಮಾಣದಲ್ಲಿ ಧರೆ ಕುಸಿದಿದೆ. ಗುಡ್ಡ ಮತ್ತಷ್ಟು ಕುಸಿಯುವ ಆತಂಕವಿದ್ದು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ.
ಶಿವಮೊಗ್ಗದಲ್ಲೂ ಮಳೆ ಆರ್ಭಟ ಜೋರಾಗಿದೆ. ಮಂಡಘಟ್ಟ ಬಳಿ ರಾಜ್ಯ ಹೆದ್ದಾರಿ ಇಪ್ಪತ್ತಾರರಲ್ಲಿ ಮರ ಬಿದ್ದ ಕಾರಣ ವಾಹನ ಸಂಚಾರಕ್ಕೆ ತೊಡಕು ಉಂಟಾಯಿತು. ಪ್ರಳಯಾಂತಕ ಮಳೆಯ ಅಬ್ಬರಕ್ಕೆ ಜನಜೀವನ ದುಸ್ತರವಾಗಿದೆ. ಮಳೆ ಅಬ್ಬರ ಒಂದ್ ಕಡೆಯಾದ್ರೆ ಮಳೆ ಅವಾಂತರಕ್ಕೆ ಬದುಕು ಮೂರಾ ಬಟ್ಟೆಯಾಗಿದೆ. ಚಿಕ್ಕಮಗಳೂರಿನಿಂದ ಚೇತನ್ ಪದ್ಮಶಾಲಿ ಜೊತೆ ಭೀಮಾನಾಯ್ಕ್, ರಿಪಬ್ಲಿಕ್ ಕನ್ನಡ.
ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. Chikkamagaluru ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆರ್ಭಟ ಇರೋದ್ರಿಂದ ಐದು ತಾಲೂಕಿನ ಅಂಗನವಾಡಿ ಹಾಗೂ ಶಾಲೆಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಇಲ್ಲೆಲ್ಲ ಅಂಗನವಾಡಿ ಹಾಗೂ ಶಾಲೆಗಳಿಗೆ ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ನೋಟಿಸ್ ಕಳಿಸಿದ್ದಾರೆ. ಚಿಕ್ಕಮಗಳೂರಿನ ಐದು ತಾಲೂಕುಗಳಲ್ಲಿ ಮಳೆ ಆರ್ಭಟದ ಹಿನ್ನೆಲೆಯಲ್ಲಿ ನಾಳೆ ಶಾಲಾ ಶಾಲೆಗೆ ರಜೆ ಇರುತ್ತೆ.